ನಮಸ್ಕಾರ ಎಲ್ಲರಿಗೂ, ಪ್ರಿಯಾಸ್ ರುಚಿ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ನಾಗರ ಪಂಚಮಿಯ ವಿಶೇಷವಾಗಿ ಎರಡು ಬಗೆಯ ರುಚಿಯಾದ ಉಂಡೆಗಳ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರುವಂಥ ಎರಡು ಉಂಡೆಗಳು ಯಾವ್ಯಾವುದು ಅಂದರೆ, ಒಂದು ಮಕ್ಕಳೆಲ್ಲ ತುಂಬಾ ಇಷ್ಟಪಡುವಂಥ ಪುರಿ ಉಂಡೆ ಹಾಗೂ ಮೃದುವಾದ rave unde. ಈ ಎರಡು ಉಂಡೆಗಳನ್ನು ಕೂಡ ನೀವು ಕೇವಲ 15 ನಿಮಿಷದಲ್ಲಿ ದಿಢೀರಾಗಿ ಮಾಡ್ಕೊಳ್ಬೋದು. ಇವತ್ತಿನ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿಕೊಂಡ್ರೆ ಸುಲಭವಾಗಿ ಮತ್ತು ಸರಿಯಾದ ಅಳತೆಯಲ್ಲಿ ಎಲ್ಲ ಸಾಮಗ್ರಿಗಳನ್ನ ಹಾಕಿ ಉಂಡೆ ಮಾಡ್ಬೋದು. ಇವತ್ತು ತೋರಿಸ್ತಾ ಇರುವಂತಹ ಮೊದಲನೇ ರೆಸಿಪಿ ಯಾವುದಂದ್ರೆ ಸಾಫ್ಟ್ ಆಗಿರುವಂತಹ rave unde. ಇದು ಎಷ್ಟು ಸಾಫ್ಟ್ ಆಗಿರುತ್ತೆ ಅಂದರೆ ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ. ರುಚಿ ಅಂತೂ ತುಂಬಾನೇ ಅದ್ಭುತವಾಗಿರುತ್ತೆ. 15 ನಿಮಿಷದಲ್ಲಿ ದಿಢೀರಾಗಿ ಮಾಡ್ಕೊಳ್ಬೋದು.
ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ನನಗೆ ಈ rave unde ಮಾಡೋದಕ್ಕೆ ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ನೀವು ಮೀಡಿಯಂ ರವೆ, ಬನ್ಸಿ ರವೆ ಇದು ಯಾವುದನ್ನು ತಗೋಬೇಡಿ. ಚಿರೋಟಿ ರವೆನ 1 ಕಪ್ನಷ್ಟು, ಅಂದಾಜು 200 ಗ್ರಾಮ್ನಷ್ಟಿದೆ, ಇದನ್ನು ತಗೊಂಡಿದ್ದೀನಿ. 1 ಕಪ್ ಚಿರೋಟಿ ರವೆಗೆ ನಾನೀಗ ಒಂದು ಕಡಾಯಿಗೆ ನಾನು 4ರಿಂದ 5 ಚಮಚದಷ್ಟು ತುಪ್ಪ ಹಾಕೊಳ್ತಿದ್ದೀನಿ. ನೋಡಿ, ಸಣ್ಣ ಚಮಚದಿಂದ 4ರಿಂದ 5 ಚಮಚ ತುಪ್ಪ ಹಾಕೊಳ್ತಾ ಇದ್ದೀನಿ. ಆಮೇಲೆ ರವೆ ಹಾಕೊಂಡ್ಮೇಲೆ ಮತ್ತೆ ಬೇಕನ್ಸಿದ್ರೆ 1 ಅಥವಾ 2 ಚಮಚ ತುಪ್ಪ ಹಾಕೊಳ್ಬೋದು. ಈಗ 5 ಚಮಚಗಳು ಹಾಕೊಂಡ್ಮೇಲೆ ನಾನು 1 ಕಪ್ನಷ್ಟು ಚಿರೋಟಿ ರವೆಯನ್ನು ಹಾಕೊಳ್ತಿದ್ದೀನಿ. ತುಪ್ಪ ಬಿಸಿ ಆದ ತಕ್ಷಣ ಹಾಕಿದ್ಮೇಲೆ ಇದನ್ನ ನಾವೀಗ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ನೀವು ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಒಂದು 8ರಿಂದ 10 ನಿಮಿಷ ರೋಸ್ಟ್ ಮಾಡ್ಕೊಳ್ಳಿ. ಸಣ್ಣ ಉರಿಯಲ್ಲಿ ಇಟ್ಕೊಂಡ್ರೆ 10ರಿಂದ 12 ನಿಮಿಷಗಳ ಕಾಲ ರೋಸ್ಟ್ ಮಾಡ್ಕೊಳ್ಳಿ. ರವೆ ಹುರಿದಾಗ ಅದು ಒಳ್ಳೆ ಘಮ ಬರ್ಬೇಕು ನೋಡಿ, ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿಯುವಾಗ ಸ್ವಲ್ಪ ಡ್ರೈ ಅನ್ಸಿದ್ರೆ ಒಂದು 2 ಚಮಚ ಎಕ್ಸ್ಟ್ರಾ ತುಪ್ಪವನ್ನ ಹಾಕೊಳ್ಳೋಣ. ಇಲ್ಲ ನಿಮಗೆ ತುಪ್ಪ ಕಡಿಮೆನೇ ಇರಲಿ ಅಂದ್ರೆ ಸಾಕು, ಮೊದಲು ಹಾಕಿದಷ್ಟೇ. ನಿಮಗೆ ತಿನ್ನುವಾಗ ತುಪ್ಪ ಟೇಸ್ಟ್ ಬೇಕು ಅಂದ್ರೆ ಒಂದ್ 2 ಚಮಚ ಎಕ್ಸ್ಟ್ರಾ ಹಾಕೊಳ್ಳಿ. ನಾನು ಗ್ಯಾಸ್ ಫ್ಲೇಮ್ನ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾನು 10 ನಿಮಿಷಗಳ ಕಾಲ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಳ್ಳೆ ಸುವಾಸನೆ ಕೂಡ ಬರ್ತಿದೆ ರವೆದು. ಈಗ ನಾನು ಒಣ ಕೊಬ್ಬರಿ ತುರಿಯನ್ನು 2ರಿಂದ 3 ಚಮಚ ಹಾಕೊಳ್ತಿದ್ದೀನಿ. ತುಂಬ ದಿನಗಳವರೆಗೂ ಕೆಡದಲ್ಲೇ ಹಾಗೆ ಇರಬೇಕು, ಒಂದು 12ರಿಂದ 15 ದಿನ ಅಂದರೆ ನೀವು ಈ ಥರ ಒಣ ಕೊಬ್ಬರಿ ತುರಿಯನ್ನು ಬಳಸ್ಕೊಳ್ಳಿ. ಹಸಿ ತೆಂಗಿನಕಾಯಿ ತುರಿ ಹಾಕೊಂಡ್ರೆ 3-4 ದಿನಕ್ಕೆ ಅದು ಕೆಟ್ಟು ಹೋಗ್ಬಿಡುತ್ತೆ. ಹಾಗಾಗಿ ಒಣ ಕೊಬ್ಬರಿಯನ್ನು ಸಣ್ಣದಾಗಿ ತುರಿದ್ಬಿಟ್ಟು ಹಾಕೊಳ್ಬೇಕು. ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ತುರಿದು ಹಾಕೊಳ್ಳಿ. ಅದನ್ನ ಹಾಕಿದ ಮೇಲೆ ಕೂಡ 1 ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಅದಾದ್ಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿರಿ. ಸದ್ಯಕ್ಕೆ ಒಂದು ಮಿಕ್ಸರ್ ಜಾರ್ ತಗೊಂಡು ಅದಕ್ಕೆ ನಾನು 1 ಕಪ್ನಷ್ಟು ಸಕ್ಕರೆ ತಗೊಳ್ತಿದ್ದೀನಿ. ಯಾವ ಕಪ್ಪಿನ ಅಳತೆಯಿಂದ ರವೆ ತಗೊಂಡಿದ್ದಲ್ಲ ಅದೇ ಕಪ್ಪಿನ ಅಳತೆಯಿಂದ 1 ಕಪ್ ಪ್ಲಸ್ 2 ಚಮಚ ಎಕ್ಸ್ಟ್ರಾ. ನಿಮಗೆ ಸಿಹಿ ಸ್ವಲ್ಪ ಜಾಸ್ತಿ ಬೇಕಾದರೆ 2 ಚಮಚ ಎಕ್ಸ್ಟ್ರಾ ಹಾಕೊಳ್ಳಿ, ಇಲ್ಲಾಂದ್ರೆ 1 ಕಪ್ಗೆ 1 ಕಪ್ ಸಾಕು. ಇದನ್ನ ಪೂರ್ತಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಕ್ಕರೆ ಪುಡಿ ತಯಾರಾಗಿದೆ. ಈಗ ನಾನು ಮತ್ತೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಸಕ್ಕರೆ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಸಕ್ಕರೆ ಪುಡಿಯನ್ನು ಹಾಕೊಂಡಿದ್ದೀನಿ.
ಈಗ ಸಕ್ಕರೆ ಪುಡಿ ಮತ್ತು ರವೆ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾವುದೇ ರೀತಿ ಗಂಟಿಲ್ದಂಗೆ. ಈಗ ಮತ್ತೆ ಗ್ಯಾಸ್ ಫ್ಲೇಮ್ನ ಸಣ್ಣ ಉರಿಯಲ್ಲಿ ಇಟ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ ಈ ರೀತಿಯಾಗಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೊಂದು 5 ನಿಮಿಷ ಸಮಯ ಹಿಡಿಯುತ್ತೆ. ಈಗ ಅದು ಮಿಕ್ಸ್ ಆದಮೇಲೆ ನಾನು ಮತ್ತೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ದೀನಿ. ಒಂದು ಚಿಕ್ಕ ಪ್ಯಾನ್ಗೆ ನಾನು ಒಂದು 2 ಚಮಚದಷ್ಟು ತುಪ್ಪ ತೊಗೊಂಡಿದ್ದೀನಿ. ಒಂದು 2 ಚಮಚ ತುಪ್ಪ ಸಾಕು ಗೋಡಂಬಿ ದ್ರಾಕ್ಷಿಯನ್ನು ಹುರ್ಕೊಳ್ಳೋಕ್ಕೆ. ಒಂದು 2ರಿಂದ 3 ಚಮಚ ಗೋಡಂಬಿ ಹಾಕ್ಕೊಳ್ಳಿ. ಅದಾದಮೇಲೆ ಗೋಡಂಬಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಗೋಡಂಬಿ ಗೋಲ್ಡನ್ ಕಲರ್ ಬಂದಮೇಲೆ ಒಣ ದ್ರಾಕ್ಷಿಯನ್ನು ಕೂಡ ಹಾಕ್ಕೊಳ್ತೀನಿ. ಇದ್ರ ಪ್ರಮಾಣನ ನೀವು ಹೆಚ್ಚು ಅಥವಾ ಕಡಿಮೆ ಕೂಡ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನೀವು ಇನ್ನೂ ಬಾದಾಮಿ ಪಿಸ್ತವನ್ನು ಕೂಡ ಸೇರಿಸ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ದ್ರಾಕ್ಷಿ ಉಬ್ಬಿದ ಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ. ಈಗ ನಾನು ಇದೇ ಮಿಶ್ರಣದಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ತುಪ್ಪದ ಸಮೇತ ಹಾಕೊಳ್ತಾ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡೇ ಇದ್ದೀನಿ, ಮತ್ತೆ ಆನ್ ಮಾಡಿಲ್ಲ. ಏಲಕ್ಕಿ ಪುಡಿ ಕೂಡ ಒಂದು ಅರ್ಧ ಚಮಚ ಹಾಕಿದ್ದೀನಿ ಒಳ್ಳೆ ಸುವಾಸನೆಗೋಸ್ಕರ. ನೀವು ಕೂಡ ಫ್ರೆಶ್ ಆಗಿ ಕುಟ್ಬಿಟ್ಟು ಪುಡಿ ಮಾಡಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಒಂದು 3ರಿಂದ 4 ನಿಮಿಷಗಳ ಕಾಲ ಕಡಾಯಿ ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ಕಡಾಯಿ ತಣ್ಣಗಾದ್ಮೇಲೆ ಉಂಡೆ ಮಾಡ್ಕೊಳ್ಳೋಣ. ಈಗ ಕಡಾಯಿ ತಣ್ಣಗಾಗಿದೆ. ಇದಕ್ಕೆ ನಾನು ಸ್ವಲ್ಪ ಬಿಸಿ ನೀರನ್ನು ಹಾಕೊಳ್ಬೇಕು. ಉಂಡೆ ಕಟ್ಟೋದಕ್ಕಿಂತ ಮುಂಚೆ ಬಿಸಿ ಬಿಸಿ ಆಗಿರೋ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ನೀವು ಫಸ್ಟ್ ಟೈಮ್ ಮಾಡ್ತಿದ್ರೆ ಸ್ಪೂನಿಂದ ನೋಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಉಂಡೆ ಮಾಡ್ಕೊಳ್ಳಿ. ಕೆಲವರು ಹಾಲು ಹಾಕ್ತಾರೆ, ನಾನು ಕೂಡ ಹಾಲು ಹಾಕ್ತೀನಿ. ಆದರೆ ಹಾಲು ಹಾಕಿರೋವಂಥ ಉಂಡೆಗಳನ್ನು ನೀವು ಜಾಸ್ತಿ ದಿನ ಇಡೋದಕ್ಕಾಗಲ್ಲ, 3ರಿಂದ 4 ದಿನದಲ್ಲಿ ಕೆಟ್ಟೋಗುತ್ತೆ. ಈ ರೀತಿ ಬಿಸಿನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ಉಂಡೆ 15 ದಿನಗಳ ಕಾಲ ತುಂಬಾ ಫ್ರೆಶ್ ಆಗಿ ಚೆನ್ನಾಗಿ ಉಳಿಯುತ್ತೆ. ಆ ನೀರನ್ನು, ಬಿಸಿ ನೀರನ್ನು ಹಾಕಿದ್ಮೇಲೆ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ಸ್ವಲ್ಪ ಉದುರುದ್ರಾಯ್ತು ಅಂದರೆ ಇನ್ನೊಂದು 2 ಚಮಚ ಎಕ್ಸ್ಟ್ರಾ ಬಿಸಿನೀರು ಹಾಕೊಳ್ಳಿ. ತುಂಬ ಮುದ್ದೆ ಥರ ಆಗೋಯ್ತು, ನಿಮ್ಗೆ ಉಂಡೆ ಕಟ್ಟಕ್ಕೆ ಬರ್ತಿಲ್ಲ, ತುಂಬ ಮೆತ್ತಗಾಗ್ಬಿಟ್ಟಿದೆ ಅಂದರೆ ಇನ್ನೊಂದೆರಡು ಚಮಚ ರವೆಯನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಇದ್ರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಸರಿ ಹೋಗ್ಬಿಡುತ್ತೆ. ಹೆದರೋ ಅವಶ್ಯಕತೆನೇ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಮೊದಲನೇ ಸಲ rave unde ಮಾಡ್ತಿರೋರು ಕೂಡ ಉಂಡೆಯನ್ನು ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ಮತ್ತು ತುಂಬ ದಿನಗಳ ಕಾಲ ಫ್ರೆಶ್ ಆಗಿನೇ ಉಳಿಯುತ್ತೆ. ರುಚಿ ಅಂತೂ ಕೇಳಲೇಬೇಡಿ. ನಾನು ತೋರಿಸಿರೋ ವಿಧಾನದಲ್ಲೇ ನೋಡಿ, ಮೇಲೆ ಒಂದು ದ್ರಾಕ್ಷಿ ಮತ್ತು ಒಂದು ಗೋಡಂಬಿಯನ್ನು ಹಾಕ್ಬಿಟ್ಟು ನೀವು ಉಂಡೆ ಕಟ್ಕೊಳ್ಳಿ. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ಹಾಗೆಯೇ ತುಂಬಾ ಸಾಫ್ಟಾಗಿ ಕೂಡ ಇರುತ್ತೆ. ನೀವೇನಾದರೂ ಈ ರವೆ ಉಂಡೆನ ಮನೆಯಲ್ಲಿ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಮನೆಯಲ್ಲಿರೋರೆಲ್ಲ ನಿಮ್ಮನ್ನ ಹೊಗಳಿ ಹೊಗಳಿ ಇಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಈ rave unde. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರೋಂಥ ಈ ದಿಢೀರ್ rave unde recipe ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ರಿಯಾಸ್ ರುಚಿ ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗ ನಿಮಗೆ ಒಂದು ರವೆ ಉಂಡೆನ ಓಪನ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಸಾಫ್ಟ್ ಆಗಿದೆ ಅಂತ.
ನೋಡಿದ್ರಲ್ವಾ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಬರೀ ಸಾಫ್ಟಾಗಿ ಆಗಿರೋದಷ್ಟೇ ಅಲ್ಲ, ರುಚಿ ಕೂಡ ತುಂಬಾನೇ ಚೆನ್ನಾಗಾಗಿತ್ತು. ಇದನ್ನ ನೀವು ಆರಾಮವಾಗಿ 15 ದಿನಗಳ ತನಕ ಇಟ್ಕೊಂಡು ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆಲ್ಲರಿಗೂ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ಇದನ್ನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಾಗರ ಪಂಚಮಿ ಹಬ್ಬಕ್ಕಷ್ಟೇ ಅಲ್ಲ, ಯಾವುದೇ ಹಬ್ಬಕ್ಕೆ ಬೇಕಾದ್ರೂ ಇದನ್ನ ಮಾಡ್ಕೊಳ್ಬೋದು. ಈಗ ನಾನು ತೋರಿಸ್ತಾ ಇರುವಂಥ ಎರಡನೆಯ ರೆಸಿಪಿ ಯಾವುದಂದ್ರೆ ನಾಗರ ಪಂಚಮಿ ಮತ್ತೆ ಎಲ್ಲ ಹಬ್ಬಗಳ ವಿಶೇಷ ಪುರಿ ಉಂಡೆ. ಈ ಪುರಿ ಉಂಡೆನ ಕಡಲೆ ಪುರಿ ಉಂಡೆ, ಚುರುಮುರಿ ಉಂಡೆ, ಮಂಡಕ್ಕಿ ಉಂಡೆ ಅಂತ ತುಂಬ ಹೆಸರುಗಳಲ್ಲಿ ಕರೀತಾರೆ.
ಇದನ್ನ ನೀವು ಯಾವುದೇ ಹಬ್ಬದಲ್ಲಾಗ್ಲಿ, ಗಣಪತಿ ಹಬ್ಬ ಅಥವಾ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದೇವ್ರ ಮುಂದೆ ನೈವೇದ್ಯಕ್ಕೆ ಇಟ್ಟರೆ ನೋಡೋದಕ್ಕೂ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೆ ಮಾಡೋದಂತೂ ತುಂಬಾನೇ ಕೆಲವೇ ನಿಮಿಷಗಳ ಸರಳವಾದ ಕೆಲಸ. ಬನ್ನಿ ಹೇಗೆ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ. ಈ ಪುರಿ ಉಂಡೆನ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತ ನೋಡ್ಕೊಳ್ಳೋಣ. ಮೊದಲು 3 ಕಪ್ನಷ್ಟು ಮಂಡಕ್ಕಿ ಅಂದರೆ ಪುರಿ, 1 ಕಪ್ಪಷ್ಟು ಬೆಲ್ಲ, 2 ಚಮಚದಷ್ಟು ತುಪ್ಪ ಮತ್ತು ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಬೇಕಾಗುತ್ತೆ. ನೀವು ಯಾವ ಕಪ್ನಿಂದ 3 ಕಪ್ನಷ್ಟು ಮಂಡಕ್ಕಿ ತಗೊಳ್ತೀರಲ್ಲ, ಅದೇ ಕಪ್ನಿಂದ ನೀವು 1 ಕಪ್ನಷ್ಟು ಬೆಲ್ಲ ತಗೊಳ್ಬೇಕಾಗುತ್ತೆ. ಇದು ಸರಿಯಾದ ಪರ್ಫೆಕ್ಟ್ ಅಳತೆ. ಈಗ ಒಂದು ಪ್ಯಾನಲ್ಲಿ ನಾನು 3 ಕಪ್ನಷ್ಟು ತೆಗೆದಿಟ್ಕೊಂಡಿರೋಂಥ ಮಂಡಕ್ಕಿಯನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ, ಅಂದರೆ ಸ್ವಲ್ಪ ಹುರ್ಕೊಳ್ತೀನಿ. ಚಳಿಗೆ ಮಳೆಗೆ ಮಂಡಕ್ಕಿ ಒಂದ್ಸಲ ಮೆತ್ತಗಾಗಿರುತ್ತೆ. ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗರಿಗರಿ ಆಗುತ್ತೆ. ನೀವು ತಂದಿರೋಂಥ ಮಂಡಕ್ಕಿ ಗರಿಗರಿಯಾಗಿದ್ರೂ ಕೂಡ ಒಂದು ಸ್ವಲ್ಪ ಪ್ಯಾನಲ್ಲಿ ಒಂದು ನಿಮಿಷ ಈ ಥರ ಬಿಸಿ ಮಾಡ್ಕೊಳ್ಳಿ. ಆಗ ನೀವು ಮಾಡುವಂಥ ಉಂಡೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಬಿಸಿ ಆಗಿದೆ, ಇದನ್ನು ತೆಗೆದಿಟ್ಕೊಳ್ತೀನಿ. ಈಗ ಮತ್ತೆ ಅದೇ ಪ್ಯಾನ್ಗೆ ನಾನು ಒಂದು 2 ಚಮಚದಷ್ಟು ತುಪ್ಪ ಹಾಕೊಳ್ತೀನಿ. ತುಪ್ಪ ಕರಗಿದ ಮೇಲೆ ನಾನು ಬೆಲ್ಲ ಹಾಕೊಂಡು ಪಾಕ ಮಾಡ್ಕೊಳ್ತೀನಿ. 2 ಚಮಚ ತುಪ್ಪ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನೀವು ಮಾಡುವಂಥ ಉಂಡೆ ಶೈನಿ ಶೈನಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ರುಚಿ ಕೂಡ ಚೆನ್ನಾಗಾಗುತ್ತೆ. 1 ಕಪ್ಪಷ್ಟು ಕುಟ್ಟಿ ಪುಡಿ ಮಾಡಿರುವಂಥ ಬೆಲ್ಲ ಹಾಕೊಂಡಿದ್ದೀನಿ. ಈಗ ಬೆಲ್ಲನ ಪೂರ್ತಿಯಾಗಿ ಕರಗೋವರೆಗೂ ಹಾಗೇನೆ ಬಿಸಿ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ನೀರನ್ನು ಮಾತ್ರ ಸೇರಿಸ್ಕೊಳಕ್ ಹೋಗ್ಬಿಡಿ. ನೀವೇನಾದರೂ ಪಾಕಕ್ಕೆ ನೀರು ಹಾಕ್ಬಿಟ್ರೆ ಈ ಉಂಡೆ ಮಾಡುವಾಗ ನೀವು ಉಂಡೆ ಬೇಗನೆ ಹಾಳಾಗ್ಬಿಡುತ್ತೆ. ಈ ಉಂಡೆಗೆ ಮಾತ್ರ ನೀವು ನೀರನ್ನು ಯಾವುದೇ ಕಾರಣಕ್ಕೂ ಸೇರಿಸಬಾರ್ದು ಪಾಕ ಮಾಡುವಾಗ. ಬೆಲ್ಲ ಕರಗೋವರೆಗೂ ನೀವು ಕುದಿಸ್ಕೊಳ್ಳಿ. ನಾನು ತೋರಿಸಿರುವಂಥ ಈ ವಿಧಾನದಲ್ಲಿ ನೀವು ಪಾಕ ಮಾಡಿಕೊಂಡ್ರೆ ನೀರನ್ನು ಹಾಕ್ತಲೇ ನೀವು ಮಾಡೋ ಅಂಥ ಪುರಿ ಉಂಡೆ 1ರಿಂದ 1.5 ತಿಂಗಳ ತನಕ ಚೆನ್ನಾಗಿ ಉಳಿಯುತ್ತೆ. ಈಗ ನಿಧಾನವಾಗಿ ಬೆಲ್ಲ ಕರಗ್ತಾ ಇದೆ. ಈಗ ಪೂರ್ತಿಯಾಗಿ ಬೆಲ್ಲ ಕರಗ್ಬಿಟ್ಟಿದೆ. ಬೆಲ್ಲ ಕರಗಿದ ಮೇಲೆ ಒಂದು 40 ಸೆಕೆಂಡಿಂದ 1 ನಿಮಿಷದೊಳಗೆ ಮೇಲೆ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೊರೆ ಬರೋದಕ್ಕೆ ಸ್ಟಾರ್ಟ್ ಆದಾಗ ನೀವು ಪಾಕ ಚೆಕ್ ಮಾಡ್ಕೊಳ್ಬೇಕು. ಪಾಕನ ಒಂದು ನೀರಲ್ಲಿ ಒಂದು ಬೌಲಲ್ಲಿ ನೀರು ಹಾಕ್ಬಿಟ್ಟು ಒಂದು ಹನಿ ಹಾಕ್ಕೊಂಡು ಕೆಳಗಡೆ ಸೆಟಲ್ ಆದರೆ ಆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಈಗ ನೋಡಿ ಮೇಲೆ ನೊರೆ ಬರ್ತಾ ಇದೆ. ಈಗ ಒಂದೇ ಒಂದು ಹನಿ ಪಾಕನ ತಗೊಂಡು ಒಂದು ನೀರು ಹಾಕೊಂಡಿರುವಂಥ ಒಂದು ಬಟ್ಲಲ್ಲಿ ಹಾಕೊಳ್ಳೋಣ. ಕೇವಲ ಒಂದೇ ಒಂದು ಹನಿ ಹಾಕೊಂಡ್ರೆ ಸಾಕು. ಆ ಪಾಕ ಏನಾದರೂ ಕೆಳಗಡೆ ಸೆಟ್ಲ್ ಆಯಿತು ಅಂದರೆ ಪಾಕ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಪಾಕ ಪರ್ಫೆಕ್ಟಾಗಿ ಆಗಿದೆ ಅಂತ ಗೊತ್ತಾದ ತಕ್ಷಣ, ಅಂದರೆ ಮೇಲೆ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಮಂಡಕ್ಕಿಯನ್ನು ಹಾಕೊಂಡ್ಬಿಡಿ. ಮಂಡಕ್ಕಿ 3 ಕಪ್ ಹಾಕಿದ ತಕ್ಷಣ ಗ್ಯಾಸ್ ಫ್ಲೇಮ್ನ ನಾವು ಆಫ್ ಮಾಡ್ಕೊಂಡ್ಬಿಡ್ಬೇಕಾಗುತ್ತೆ. ಆಫ್ ಮಾಡಿದ ಮೇಲೆ ನಾವು ಏಲಕ್ಕಿ ಪುಡಿ ಹಾಕ್ಕೊಳ್ಬೇಕು. ಅರ್ಧ ಚಮಚ ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಮಂಡಕ್ಕಿ ಹಾಕಿದ ತಕ್ಷಣ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡಬಾರ್ದು. ಇಮಿಡಿಯೇಟಾಗಿ ನಾವು ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಪಾಕ ಎಲ್ಲ ಕಡೆ ಸಮಾನವಾಗಿ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಬೇಗ ಒಂದೇ ನಿಮಿಷದಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಮಿಕ್ಸ್ ಮಾಡಿದ ತಕ್ಷಣ ನಾವು ಉಂಡೆ ಕಟ್ಕೊಳ್ಬೇಕು. ಅವಾಗೂ ಕೂಡ ನೀವು ಟೈಮ್ ವೇಸ್ಟ್ ಮಾಡೋ ಹಾಗೆ ಇಲ್ಲ. ನೋಡಿ, ನಾವು ಮಾಡ್ಕೊಂಡಿರೋಂಥ ಪಾಕ ಅಷ್ಟು ಮಂಡಕ್ಕಿಗೆ ಪರ್ಫೆಕ್ಟಾಗಿ ಆಗ್ತಾ ಇದೆ.
ಈಗ ನಾವು ಗ್ಯಾಸಿಂದ ಕೆಳಗಡೆ ಇಳಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬೌಲ್ನಲ್ಲಿ ಪಕ್ಕ ನೀರು ತಗೊಳ್ಳೋಣ. ಆ ನೀರನ್ನು ಕೈಯಲ್ಲಿ ಅದ್ದಿ ಅದ್ದಿ ನಾವು ಉಂಡೆಗಳನ್ನ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಕೈಗೆ ಸ್ವಲ್ಪ ನೀರು ಹಚ್ಕೊಳ್ಳಿ, ತುಂಬ ಬಿಸಿ ಇರುತ್ತೆ. ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು, ಆವಾಗಲೇ ಚೆನ್ನಾಗಿ ಬರೋದು. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನೀವು ಉಂಡೆಗಳನ್ನ ಮಾಡ್ಕೊಳ್ಳಿ. ದೊಡ್ಡ ಸೈಜ್ ಅಂದರೆ ದೊಡ್ಡ ಸೈಜು, ಮೀಡಿಯಮ್ ಅಂದರೆ ಮೀಡಿಯಮ್. ನಾನಿವಾಗ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ 2 ಚಮಚ ಹಾಕಿರೋದ್ರಿಂದ ನೋಡಿ ಎಷ್ಟು ಗ್ಲಾಸಿಯಾಗಿ ಎಷ್ಟು ಶೈನಿ ಶೈನಿಯಾಗಿ ಕಾಣ್ತಾ ಇದೆ ಅಲ್ಲ. ಎಲ್ಲ ಉಂಡೆಗಳನ್ನ ಒಂದೇ ಸೈಜಲ್ಲಿ ಮಾಡ್ಕೊಳ್ಳಿ. ಇಷ್ಟು ಮಂಡಕ್ಕಿಯಲ್ಲಿ ನಮಗೆ 9ರಿಂದ 10 ಉಂಡೆಗಳಾಗುತ್ತೆ ಈ ಸೈಜ್ಗೆ. ಕೈಗೆ ಸ್ವಲ್ಪ ಸ್ವಲ್ಪ ನೀರು ಮಾಡ್ಕೊಂಡು ಬೇಗ ಬೇಗ ಉಂಡೆ ಕಟ್ಕೋಬೇಕು. ಒಂದೇ ನಿಮಿಷದಲ್ಲೇ ಅಷ್ಟು ಉಂಡೆಗಳನ್ನ ತಯಾರು ಮಾಡಬೇಕಾಗುತ್ತೆ. ಇಬ್ಬರಿದ್ರೆ 30 ಸೆಕೆಂಡಲ್ಲೇ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಇದೇ ಥರ ಎಲ್ಲ ಉಂಡೆಗಳು ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ನಾನು ಒಂದು ಉಂಡೆಯನ್ನು ಟೇಸ್ಟ್ ಮಾಡಿ ನೋಡ್ತೀನಿ. ತುಂಬಾ ಕ್ರಂಚಿಯಾಗಿ ತುಂಬಾ ರುಚಿಯಾಗಿದೆ. ಗರಿಗರಿಯಾಗಿ ರುಚಿ ರುಚಿಯಾಗಿ ಈ ಪುರಿ ಉಂಡೆನ ಮಾಡೋದಕ್ಕೆ ಕೇವಲ 5 ನಿಮಿಷ ಟೈಮ್ ತಗೊಳ್ಳೋದು. ನೀವು ಕೂಡ ಈ ಸಲ ನಾಗರ ಪಂಚಮಿ ಹಬ್ಬಕ್ಕೋ ಅಥವಾ ಗೌರಿ ಗಣೇಶ ಹಬ್ಬಕ್ಕೋ ವರಮಹಾಲಕ್ಷ್ಮಿ ಹಬ್ಬಕ್ಕೋ ಈ ಪುರಿ ಉಂಡೆಯನ್ನ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ರಿಯಾಸ್ ರುಚಿ ಚಾನಲ್ಗೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಾನು ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.